Hi hello, welcome back to my channel. ಎಲ್ಲರೂ ಹೇಗಿದ್ದಾರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ಬೆಳಿಗ್ಗೆನೆ ಹೋಟೆಲ್ ತಿಂಡಿ ತಿಂತಿದ್ದೀನಿ, ಕಡಲೆ ಮತ್ತು ಅವಲಕ್ಕಿ. ನನ್ನ ಫೇವ್ರೆಟ್ ತಿಂಡಿ ಇದು. ಮ್, ಇವತ್ತು ಎದ್ದಿದ್ದು ತುಂಬ ಲೇಟ್ ಆಯಿತು, ಮಲಗಿದ್ದು ತುಂಬ ಲೇಟ್ ಆಯ್ತು ನಿನ್ನೆ. ಸೊ ಮನೆ ಒಳಗೆಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು, ಅಲ್ಲಲ್ಲೇ ಗೋಡೆ ಎಲ್ಲ. ಸೊ ನಿನ್ನೆ ಪೇಂಟ್ ತೊಗೊಂಬಂದಿದ್ದೆ. ಸೊ ನನ್ನ ಫ್ರೆಂಡಿದು ಹಸ್ಬೆಂಡ್ ಒಬ್ಬರು ಬಂದು ಆ, ಎಲ್ಲ ಪೇಂಟ್ ಎಲ್ಲ ಕೊಟ್ಟು ಹೋಗಿದ್ದಾರೆ, ತುಂಬ ಚೆನ್ನಾಗಾಗಿದೆ. ಹಾಗೆ ಆ, ಮಲಗುವಾಗ ಒನ್ ತರ್ಟಿ ಆಗಿದೆ ನೈಟು. ಇವಾಗ ಬೇಗ ಬೇಗ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗಬೇಕು. ಮೊನ್ನೆ ನಂಗೆ ಹುಷಾರಿರಲಿಲ್ಲ, ಸೊ ಒಂದು ಪೂಜೆ ಬರೆಸಿದ್ವಿ, ಅದನ್ನ ಮುಗಿಸ್ಕೊಂಡು ಬರಬೇಕು. ನೋಡೋಣ ನನ್ನ ಇವತ್ತಿನ ರೊಟೀನ್ ಹೇಗಿರುತ್ತೆ ಅಂತೇಳಿ ಶೇರ್ ಮಾಡ್ತೀನಿ. ಬಾಯ್. ಸೊ ನಾನು ಎಲ್ಲಿಗಾರು ಹೋಗುವಾಗ ಬೇಬಿ ಲೋಷನ್ ಅಂತ ಹಾಕ್ಕೊಳ್ತೀನಿ ಮುಖಕ್ಕೆ ಲೈಟಾಗಿ. ಸೊ ನಂಗೆ ತುಂಬ ಸೂಟೇಬಲ್ ಆಗಿದೆ, ಸೊ ಅದಕ್ಕೋಸ್ಕರ. ಅದಾದಮೇಲೆ ಫೇಸ್ ಸಿರಮ್ ಆಯಿತಾ. ಇದು ಯಾವುದು ಏನು ಪ್ರಾಡಕ್ಟ್ ಅಂತೆಲ್ಲ ಹೇಳ್ತೀನಿ. ಸೊ ನನಗೆ ಕರೆಕ್ಟಾಗಿ ಇನ್ನೂ ಸೂಟ ಆಗಿಲ್ಲ, ಹತ್ಕೊಂಡಿದ್ದೀನಿ, ಸ್ವಲ್ಪ ರಿಸಲ್ಟ್ ಸಿಕ್ಕಿದೆ. ಇನ್ನೂ ಚೆನ್ನಾಗಿ ರಿಸಲ್ಟ್ ಸಿಕ್ಕರೆ ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಸೊ ಇದು ನನ್ನ ಅಕ್ಕ ಹಚ್ಕೊಳ್ತಾ ಇದ್ಲು, ಸೊ ನಾನು ನನಗೂ ಕೊಡು ಅಂತ ಹೇಳಿದ್ವಿ, ಕೊಟ್ಟಳು. ತುಂಬ ಚೆನ್ನಾಗಿದೆ ಮಾತ್ರ, ಬ್ರೈಟ್ ಆಗುತ್ತೆ ಫೇಸ್, ಡಾರ್ಕ್ ಸರ್ಕಲ್, ಪಿಗ್ಮೆಂಟೇಷನ್ ಎಲ್ಲ ಹೋಗುತ್ತಂತೆ. ಒಂಥರ ಶೈನ್ ಬರುತ್ತೆ ಅದನ್ನ ಹಚ್ಕೊಂಡ ತಕ್ಷಣ. ಸೊ ನಾನು ಇಷ್ಟೇ ಹಚ್ಕೊಳ್ಳೋದು. ಸೊ ಲಾಸ್ಟ್ ಟಚ್ ಅಪ್ ಒಂದು ಲಿಪ್ಸ್ಟಿಕ್ಕು. ಸೊ ಅದಾದಮೇಲೆ ಹೊರಡೋಣ.
ತುಂಬ ಅಂದರೆ ತುಂಬ ಎಣ್ಣೆ ಕಲೆ ಎಲ್ಲ ಆಗಿಬಿಟ್ಟಿತ್ತು ಆಯಿತಾ. ಸೊ ಅದನ್ನ ಕವರಪ್ ಮಾಡಬೇಕಿತ್ತು, ನನಗೆ ನೋಡೋಕ್ಕಾಗ್ತಿರಲಿಲ್ಲ. ಆದರೂ ಕವರಪ್ ಏನಾಗಿಲ್ಲ, ಒಂದು ಸ್ವಲ್ಪ ಆಗಿದೆ, ಬೆಟರ್ ಫೀಲ್ ಇದೆ ಇವಾಗ ನನಗೆ. ಅಲ್ಲಿಂದ ಸೀದಾ ಹೊರಟೋರೆ ದೇವಸ್ಥಾನಕ್ಕೆ. ಸೊ ಸೆಲ್ಫ್ ಲವ್ ತುಂಬ ಇಂಪಾರ್ಟೆಂಟು. ನಾನು ಈ ಥರ ಆವಾಗವಾಗ ಮಂಗನ ಥರ ಮಾಡ್ತಾ ಇರ್ತೀನಿ. ಅಲ್ಲಿಂದ ಹೋದೋರೆ ಟ್ರಾಫಿಕ್ ಫುಲ್ ಜಾಮ್ ಆಗಿತ್ತು. ಏನು ಮಾಡೋದು, ಈ ಕೆ ಪಿ ಟಿಯಲ್ಲಿ ಇದ್ದೇ ಹಣೆಬರ. ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ನೋಡಿದ ತಕ್ಷಣ ಗೊತ್ತಾಗುತ್ತೆ ಯಾವುದು ಅಂತೇಳಿ. ಸೊ ಶ್ರೀ ಕದ್ರಿ ಮಂಜುನಾಥ ದೇವಸ್ಥಾನ ಹೋದ ತಕ್ಷಣ ನಂಗಿದ್ದಿದ್ದು ಶನಿ ಪೂಜೆ, ಫುಲ್ಲು ರಶ್ಶು. ಪೂಜೆ ಎಲ್ಲ ಮುಗಿಸ್ಕೊಂಡು ಮಗುನ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ಇವಾಗ ನೋಡಿ, ಇವಾಗ ಸ್ಟಾರ್ಟು. ಮನೆಗೆ ಬಂದ ತಕ್ಷಣವೇ ಸ್ಟಾರ್ಟ್ ಆಗುತ್ತೆ ಆಯಿತಾ. ಪ್ರತಿಯೊಂದು ಸ್ಕೂಲಲ್ಲಿ ಏನಾಗಿತ್ತು, ಟಿಫಿನ್ ತಿನ್ನ ಇಲ್ವಾ, ಆಮೇಲೆ ಯಾವ್ದಾದ್ರು ಪಕ್ಷಿ ಬಂದಿತ್ತಾ, ಅಲ್ಲ ಯಾವ್ದಾದ್ರು ಹುಳ ಬಂದಿತ್ತಾ, ಆಮೇಲೆ ಯಾರಾದರೂ ಬಂದಿದ್ರಾ, ಯಾರಾದರೂ ಏನಾದ್ರು ಮಾಡಿದ್ರಾ, ಅಲ್ಲ ಟೀಚರ್ ಏನು ಮಾಡಿದರು, ಇವನು ಏನು ಮಾಡ್ದ, ಇವನ್ನ ಯಾರಿಗೆ ಹೊಡ್ದ, ಈ ಕಂಪ್ಲೇಂಟ್ಸ್ ಎಲ್ಲ ಬಂದ ತಕ್ಷಣ ಹೇಳ್ತಾನೆ ಆಯಿತಾ. ನಂಗೆ ಅದು ತುಂಬ ಖುಷಿಯಾಗುತ್ತೆ. ಅಲ್ಲಿಂದ ಸ್ವಲ್ಪ ಹೊತ್ತು ಆದ ತಕ್ಷಣವೇ ಹಸ್ಬೆಂಡ್ ಹೇಳಿದರು, ಬಾ ಲೈಟಿಂಗ್ಸ್ ಎಲ್ಲ ನೋಡಿ ಬರೋಣ ಅಂತೇಳಿ. ಸೊ ಹೊರಟ್ವಿ ಆಯಿತಾ. ಮಂಗಳೂರಲ್ಲಿ ಇದೊಂದು ನೋಡೋಕ್ಕೆ ಎರಡು ಕಣ್ಣೇ ಸಾಲದಾಯ್ತಾ. ಇಲ್ಲಿದ್ದವರಿಗೆ ಆ ಫೀಲ್ ಗೊತ್ತಿರೋದು, ದೂರದಲ್ಲಿ ಕುತ್ಕೊಂಡವ್ರಿಗೆಲ್ಲ ಗೊತ್ತಾಗಲ್ಲ. ಏನು ನಮ್ಮ ಕಡೆನೂ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತಾರೆ, ಬಟ್ ಅವ್ರವ್ರ ಫೀಲ್ ಅವ್ರಿಗೆ ಗೊತ್ತಿರುತ್ತೆ.
ಅಲ್ಲಿಂದ ಸೀದಾ ಮುಂದೆ ಹೋದವರೇ ಶ್ರೀ ನಾರಾಯಣ ಗುರು ಸರ್ಕಲ್ ಆಯಿತಾ. ಸಖತ್ತಾಗಿ ಮಾಡಿದರು, ಲೈಟಿಂಗ್ಸು ಚೆನ್ನಾಗಿತ್ತು, ನೋಡೋಕ್ಕೂ ಚೆನ್ನಾಗಿತ್ತು. ಏನೋ ಒಂಥರ ರಿಯಲ್ಲಲ್ಲಿ ಯಾರೋ ಬಂದು ಕೂತೋ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ನಂಗಂತೂ ಸಖತ್ ಖುಷಿ ಆಯಿತು. ಅಲ್ಲಿಂದ ಸೀದಾ ಹೊರಟವರೇ ಮಾರಿಗುಡಿ ಟೆಂಪಲ್ ಸೈಡ್ ಹೊರಟ್ವಿ ಆಯಿತಾ. ಯಾಕಂದರೆ ಪ್ರತಿ ವರ್ಷವೂ ಅಷ್ಟೇ ನಮ್ಮ ಮಂಗಳೂರಲ್ಲಿ ಹೆಂಗಂದರೆ ಆ ರೂಟಲ್ಲಿ ದೇವಸ್ಥಾನದಲ್ಲಿ ಯಾವ್ಯಾವ ದೇವಸ್ಥಾನ ಇರುತ್ತೆ, ಯಾವ್ದ್ಯಾವ್ದು ಮೇನ್ ದೇವಸ್ಥಾನ ಇರುತ್ತೆ, ಅಲ್ಲೆಲ್ಲ ಲೈಟಿಂಗ್ಸ್ ಹಾಕಿರ್ತಾರೆ ಆಯಿತಾ. ಅಷ್ಟು ಸಖತ್ತಾಗಿ ಲೈಟಿಂಗ್ಸ್ ಹಾಕಿದ್ರು. ಸೊ ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತೇಳಿ ಹೊರಟ್ವಿ. ಎಲ್ಲ ನೋಡ್ಕೊಂಡು ಸೀದಾ ಹೋಗೋಣ ಅಂತೇಳಿ, ಅಂದರೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಲೈಟಿಂಗ್ಸ್ ಹಾಕಿದ್ದಾರೆ ಅಂತ ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ಹೋಗ್ತಾನೆ ಸ್ಟಾರ್ಟ್ ಆಯ್ತು ಆಯಿತಾ. ಫುಲ್ ಅಂದರೆ ಕಾಂಪಿಟೇಷನ್ ಮೇಲೆ ನಾನಾ ನೀನು ಅನ್ನೋ ಥರ ಡೆಕ್ರೇಷನ್ಸ್ ಎಲ್ಲ ಮಾಡಿಸಿದ್ರು. ಅವ್ರವ್ರ ಗ್ರೂಪ್ ಇದೆಲ್ಲ ನೋಡೋಕ್ಕೆ ಕಣ್ಣು ಸಾಲದು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಯಾರಾದರೂ ಫಸ್ಟು ಸೆಕೆಂಡು ಪ್ರೈಸ್ ಇಟ್ಟಿದ್ರೆ ನಿಜ ಹೇಳ್ತೀನಿ ಯಾರಿಗೆ ಹೋಗುತ್ತೆ ಅಂತೇಳಿ ಕನ್ಫ್ಯೂಸ್ ಆಗ್ಬೋದು, ಅಷ್ಟು ಚೆನ್ನಾಗಿ ಮಾಡಿಸಿದ್ರು. ಸೊ ಅಲ್ಲಿಂದ ಮುಂದೆ ಹೋಗ್ತಾ ಜಾತ್ರೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ನನ್ನ ಮಗಂದು ಟಾರ್ಚರು ಸ್ಟಾರ್ಟ್ ಆಗಿತ್ತು, ನಂಗೆ ಅದು ಬೇಕು ಇದು ಬೇಕು ಅಂತೇಳಿ. ಏನೂ ಕೊಡಿಸ್ಲಿಲ್ಲ, ಫಸ್ಟ್ ಡೇ ಅಲ್ವಾ. ಸೊ ಹಂಗೆ ಮನೆಗೆ ಬರೋ ರೋಡಲ್ಲಿ ಎಷ್ಟು ದೊಡ್ಡ ಹೆಬ್ಬಾವು ಗೊತ್ತಾ, ನನ್ನ ಕಣ್ಣಿಗೆ ಕಂಡಿದ್ದು, ಯಾರೂ ಇಲ್ಲ, ನಾನು ಹಸ್ಬೆಂಡ್ ಅಷ್ಟೇ. ತುಂಬ ದೊಡ್ಡದಿತ್ತು ಆಯಿತಾ, ನೋಡಿ ಎಷ್ಟು ದೊಡ್ಡದಿತ್ತು ಅಂತೇಳಿ ನಂಗೆ ಫುಲ್ ಭಯ ಆಗ್ತಾಯಿತ್ತು. ಆದರೂ ಹತ್ತಿರ ಹೋಗಿ ವೀಡಿಯೋ ಮಾಡಿಕೊಂಡೆ, ಇದಕ್ಕಿಂತ ಜಾಸ್ತಿ ಹತ್ತಿರ ಹೋಗೋಕ್ಕಾಗಲಿಲ್ಲ. ಆಮೇಲೆ ತುಂಬ ಹತ್ತಿರ ಹೋದೆ, ಬಟ್ ವೀಡಿಯೋದ ಕ್ಯಾಪ್ಚರ್ ಮಾಡಿಲ್ಲ. ಇಷ್ಟು ಮಾಡೋದಕ್ಕೆ ನನಗೆ ಹೊಟ್ಟೆಯಲ್ಲೆಲ್ಲ ಪುಕ್ ಪುಕ್ ಅಂತ ಸ್ಟಾರ್ಟ್ ಆಗಿತ್ತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತೀನಿ.